ಸಮಸ್ತ ನಾಡಿನ ಜನತೆಗೆ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ಶುಭ ಹಾರೈಸಿದ ಸಮಾಜ ಸೇವಕರು ಹಾಗೂ ಸರ್ಜಾಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಡಾಕ್ಟರ್ ಮಂಜುನಾಥ್ ಸರ್ಜಾರವರು ಶುಭ ಹಾರೈಸಿದರು.
ನವೆಂಬರ್ ಬಂತು 1ರಿಂದ 31ರವರೆಗೆ ಹಬ್ಬದ ವಾತಾವರಣ ರಾಜ್ಯದಲ್ಲಿ ಇರುತ್ತೆ. ಇವತ್ತೆಲ್ಲೋ ನಶಿಸ್ತಾ ಇದೆಯಲ್ಲ ಸರ್?
ಖಂಡಿತವಾಗ್ಲಿಲ್ಲ. ಕನ್ನಡ ರಾಜ್ಯೋತ್ಸವ ಏನು ನವೆಂಬರ್ 1 ನಮ್ಮ ಕನ್ನಡ ರಾಜ್ಯೋತ್ಸವನ ಬಹಳ ಅದ್ದೂರಿಯಾಗಿ ನಮ್ಮ ರಾಜ್ಯಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಆ ಕನ್ನಡ ರಾಜ್ಯೋತ್ಸವಗಳನ್ನ ಈಗಾಗಲೇ ಸುಮಾರು ನೂರಾರು ಸಂಘಟನೆಗಳು, ಕನ್ನಡಪರ ಸಂಘಟನೆಗಳು, ಹೋರಾಟಗಾರರು ಅದಕ್ಕಂತಾನೆ ಹೋರಾಟಗಳು ಮಾಡಿಕೊಂಡು ಬರ್ತಕ್ಕಂಥದ್ದು. ಹಂಗಾಗಿ ಅವರು ಸುಮಾರು ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಂಗಾಗಿ ನಶಿಸಿ ಹೋಗೋಕ್ಕೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಸರ್ ಹೋರಾಟಗಾರರು. ಯಾಕಂತಂದ್ರೆ ಕನ್ನಡಪರ ಹೋರಾಟಗಾರರು ಈಗ ನಮ್ಮ ಹೆಮ್ಮೆಯ ಹೋರಾಟಗಾರರಾಗಿರ್ತಕ್ಕಂಥ ನಾರಾಯಣಗೌಡರು ಇರ್ಬೋದು, ಮತ್ತೆ ಪ್ರವೀಣ್ ಕುಮಾರ್ ಶೆಟ್ಟಿ ಅವರು ಇರ್ಬೋದು, ನಮ್ಮ ಜನಪರ ವೇದಿಕೆ ನೀಲೇಶ್ ಗೌಡ್ರು ಇರ್ಬೋದು, ಮತ್ತೆ ಏನು ನಮ್ಮ ರೂಪೇಶ್ ರಾಜಣ್ಣ ಅವರು ಇರ್ಬೋದು, ಹಲವಾರು ಲೀಡರ್ಗಳು, ಹಲವಾರು ಲೀಡರ್ಗಳು ನಮ್ಮ ಕನ್ನಡಪರ ಹೋರಾಟಗಾರರು ಇರೋ ತನಕ. ಯಾಕಂತಂದ್ರೆ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅಣ್ಣವರು ಕೂಡ ಕನ್ನಡಪರ ಹೋರಾಟಕ್ಕಾಗಿ ದನಿ ಎತ್ತಿದಂಥವ್ರು. ಈಗ ಕನ್ನಡಪರ ಹೋರಾಟಗಾರರಿಲ್ಲ ಅಂತಂದ್ರೆ ನೀವು ಹೇಳ್ದಂಗೆ ಏನು ನವೆಂಬರ್ 1 ನಶಿಸಿ ಹೋಗುವಂಥದ್ದು ಸಾಧ್ಯತೆಗಳು ಬಹಳ ಇದ್ವು. ಹಾಗಾಗಿ ಯಾವುದೇ ಕಾರಣಕ್ಕೂ ಕನ್ನಡಪರ ಸಂಘಟನೆಗಳ ಹೋರಾಟಗಾರರು ಇರೋವರೆಗೂ ಯಾವುದೇ ಕಾರಣಕ್ಕೂ ರಾಜ್ಯೋತ್ಸವಗಳನ್ನ ಕಡೆಗಣಿಸೋದಕ್ಕೆ ಸಾಧ್ಯನೇ ಇಲ್ಲ. ಹಂಗಾಗಿ ನಮ್ಮ ರಾಜ್ಯದಲ್ಲಿ ಮನೆ ಮನೆ ಮೇಲೇನು ಬಾವುಟಗಳ ಎತ್ತಿ ರಾಜ್ಯೋತ್ಸವಗಳನ್ನ ಮಾಡ್ತಕ್ಕಂಥದ್ದು ಇಡೀ ರಾಜ್ಯಕ್ಕೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಮ್ಮ ರಾಜ್ಯದಲ್ಲಿ ಕನ್ನಡಪರ ಸಂಘಟನೆಗಳಿಂದ ಯಾವುದೇ ರೀತಿ ನಶಿಸಿ ಹೋಗೋದಕ್ಕೆ ಬಿಡೋದಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಮೊನ್ನೆ ನಾರಾಯಣಗೌಡರು ಅನೇಕ ಕನ್ನಡಪರ ಮುಖಂಡರು ಕರೆದು, ಅವರ ಸಂಸ್ಥೆಗಳ ಹುಟ್ಟಾಕ್ದಂಥವ್ರು, ಅವ್ರು ಕರೆದು ಮೀಟಿಂಗ್ ಮಾಡೋ ಸಹ ಹೇಳಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ನಾವು ಮೀಟಿಂಗ್ ಸಹ ಮಾಡಿ ಸರ್ಕಾರಕ್ಕೆ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು.
ಸತ್ಯವಾದ ಮಾತದು. ಯಾಕಂತಂದ್ರೆ ಬೆಳಗಾವಿಯಲ್ಲಿ ಅದು ನಮ್ಮ ಕರ್ನಾಟಕಕ್ಕೆ ಗಡಿ ಭಾಗ, ಅದು ಗಡಿ ಭಾಗ ಆಗಿರೋದ್ರಿಂದ ಅಲ್ಲಿ ಬಹಳಷ್ಟು ಮರಾಠಿಗರು ಜಾಸ್ತಿ ಜನ ಇರೋದ್ರಿಂದ ಅಲ್ಲಿ ನಮಗೆ ಕನ್ನಡ ರಾಜ್ಯೋತ್ಸವನ ಮಾಡೋದಕ್ಕೆ ಸ್ವಲ್ಪ ಅಡ್ಡಿಪಡ್ತಕ್ಕಂಥದ್ದು. ಆ ಕಡೆ ಮಹಾರಾಷ್ಟ್ರ ಜನ, ಆ ಕಡೆ ಸಾರಿ ಮರಾಠರು ಸ್ವಲ್ಪ ಅದಕ್ಕೆ ತೊಂದರೆ ಕೊಡ್ತಕ್ಕಂಥದ್ದು ಸತ್ಯವಾದ ಮಾತುಗಳಿತ್ತು. ಈಗಾಗಲೇ ಅದಕ್ಕೆ 2 ವರ್ಷಗಳಿಂದ ನಮ್ಮ ನಾರಾಯಣಗೌಡರು, ರಕ್ಷಣಾ ವೇದಿಕೆ ನಾರಾಯಣಗೌಡರು ಆ ವಿಚಾರವಾಗಿ ಅಲ್ಲೇ ಹೋಗಿ ಸಾವಿರಾರು ಜನನ್ನ, ಕಾರ್ಯಕರ್ತರನ್ನ ಕರ್ಕೊಂಡೋಗಿ ತಮ್ಮ ಸ್ವಂತ ವೆಹಿಕಲ್ಗಳಲ್ಲಿ ಹೋಗಿ ರಾಜ್ಯೋತ್ಸವ ಕಾರ್ಯಕ್ರಮನ ಅಲ್ಲೇ ಮಾಡಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಬೆಳಗಾವಿಯಲ್ಲಿ ಬಹಳ ಅದ್ದೂರಿಯಾಗಿ ರಾಜ್ಯೋತ್ಸವ ಮಾಡಬೇಕು ಅಂತ ಈಗಾಗಲೇ ಎಲ್ಲ ಕನ್ನಡಪರ ಸಂಘಟನೆಗಳವ್ರನ್ನ ಹುಟ್ಟಾಕೊಂಡು ಎಲ್ಲರನ್ನೂ ಕರ್ಕೊಂಡು ಒಂದು ಒಂದು ಮಾತುಕತೆಯನ್ನು ನಡೆಸಿ, ಚರ್ಚೆಯನ್ನು, ದೀರ್ಘವಾದ ಚರ್ಚೆಯನ್ನು ನಡೆಸಿ ಇವತ್ತು ಕಾರ್ಯಕ್ರಮನ ಅಲ್ಲಿ ಬೆಳಗಾವಿಯಲ್ಲಿ ಮಾಡಲೇಬೇಕು ಅಂತ ನಾರಾಯಣಗೌಡರು ಪಣ ತೊಟ್ಟಿರ್ತಕ್ಕಂಥದ್ದು. ಆ ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆಗಳಾಗಿರ್ತಕ್ಕಂಥ ಏನು ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆಯ ನಮ್ಮ ಸಂಘಟನೆಗಳಿರ್ಬೋದು, ಸುಮಾರು ನೂರಾರು ಸಂಘಟನೆಗಳು ಅವರಿಗೆ ಬೆಂಬಲವಾಗಿ ನಾವು ಜೊತೆಲಿದ್ದು ನಾವು ಆ ಕಾರ್ಯಕ್ರಮ ಯಶಸ್ವಿ ಮಾಡೋಕ್ಕೂ ನಾವು ಸಹಕಾರ ಕೊಡ್ತೀವಿ.